Siddaramaiah ನವರು ಹೇಳ್ತಾರೆ, ಬಿಜೆಪಿ ಚುನಾವಣಾ ಮುನ್ನ ಅವಸರ ಕೂಡ ಮೂಲೆ ಸರಿಸಿದ್ರು ಸಂವಿಧಾನ ತಿದ್ದುಪಡಿ.
ಅಲ್ಲ, ಒಂದ್ ನಿಮಿಷ ಕೇಳು. ನಾವು ಚುನಾವಣೆ ಮುಂಚೆ ಮಾಡಿದ್ವಿ, ನನ್ಗಿದ್ದಿದ್ದು 2 ವರ್ಷ, Siddaramaiah 5 ವರ್ಷ ಇದ್ನಲ್ಲಪ್ಪ ಹಿಂದೆ, ಯಾಕೆ ಮಾಡ್ಲಿಲ್ಲ? ಅಲ್ಲಿ ಹುಬ್ಬಳ್ಳಿಯಲ್ಲಿ ಸಮಾವೇಶಕ್ಕೆ ಬಂದು ಒಂದ್ ಶಬ್ದನೂ ಮಾತಾಡದೆ ಓಡಿ ಬಂದ್ರಲ್ಲ SC ST ಸಮುದಾಯದ ಸಮಾವೇಶದಲ್ಲಿ. 5 ವರ್ಷ ಆಯ್ತಲ್ಲ, ಯಾಕೆ ಮಾಡ್ಲಿಲ್ಲ? 10 ಜನ ತೀರ್ಕೊಂಡ್ರು ಈ ಹೋರಾಟದಲ್ಲಿ, ಯಾಕೆ ಮಾಡ್ಲಿಲ್ಲ? ನಮಗೇನ್ ಬುದ್ಧಿ ಹೇಳ್ತಾರೆ? ನಾವು ಇದ್ದಂತ ಸಮಯದಲ್ಲಿ ಅದಕ್ಕೆ ಸಂಪೂರ್ಣತೆಯನ್ನ ತಗೊಂಡು ಬಂದು ಎಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ವರದಿ ಬಂದು ಒಂದು ದಿವಸದಲ್ಲಿ ಆ ನಿರ್ಣಯವನ್ನು ಮಾಡಿದ್ವಿ, ಒಂದ್ ದಿವಸ ತಡ ಮಾಡದೆ ಮಾಡಿದ್ದೇವೆ. ಇದು ನಮ್ಮ ಬದ್ಧತೆ.
ಸರ್, ಈಗ
ಸರ್, ಹಾಗೆ ಮೂಡ ಹಗರಣದಲ್ಲಿ ರಾಜಭವನನ
ಸರ್, ಇದು ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ತಡಿಯಪ್ಪ, ಅದು ಆಮೇಲೆ ಮಾತಾಡ.
ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ರಾಜ್ಯ ಸರ್ಕಾರ ಅದನ್ನ ನಿರ್ವಹಣೆ.
ಸರ್ಕಾರ ಮನಸ್ಸು ಮಾಡಿದ್ರೆ ವಿದೌಟ್ ಎನಿ ಟೈಮ್ ಕೂಡ್ಲೇನೆ ತತ್ಕ್ಷಣ ಇಂಪ್ಲಿಮೆಂಟ್ ಅನ್ನು ಮಾಡ್ಬೋದು.
ಓಕೆ,
ಈಗ ತೆಲಂಗಾಣ ಸರ್ಕಾರ
ಈಗ Siddaramaiah
ಈಗ ಇದೇ ಕಾಂಗ್ರೆಸ್ ನೇತೃತ್ವ ಇರುವಂತ ತೆಲಂಗಾಣ
ತಗೊಂಡ್ರೆ.
ಓಕೆ.
ತತ್ಕ್ಷಣ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಇಲ್ಲಿ ಮಾಡಿದ್ರೆ ಈ ಸಮಾಜಕ್ಕೆ ನ್ಯಾಯ ಕೊಟ್ಟಂಗಾಗುತ್ತೆ. ಮತ್ತೆ ಎರಡನೇದಾಗಿ Siddaramaiah ಅವರು ಏನು ಶಿಫಾರಸು ಮಾಡಿದ್ರು ದಿಲ್ಲಿಗೆ, ಅವರು ಇದನ್ನ ಶಾಶ್ವತವಾಗಿ ಆಗದೆ ರೀತಿಯಲ್ಲಿ 341 ಅಮೆಂಡ್ಮೆಂಟ್ ತರಬೇಕು ಅಂತ ಮಾಡಿದ್ರು. 341 ಅಮೆಂಡ್ಮೆಂಟ್ ಅಂದ್ರೆ ಇವತ್ತಿನ ಪಾರ್ಲಿಮೆಂಟ್ ಅನ್ನ ನೋಡಿದಾಗ ಅದು ಆಗದಿರುವಂತ ಪರಿಸ್ಥಿತಿ. 341 ಅಮೆಂಡ್ಮೆಂಟ್ ಮಾಡಿ ಅಂತ ಹೇಳಿದವರು ಇವತ್ತು ನಾವು ಯಾವಾಗ ಯಾವ ಸಂದರ್ಭದಲ್ಲಿ ಶಿಫಾರಸು ಮಾಡಿ, ನಾವೇನ್ 341 ಅಮೆಂಡ್ಮೆಂಟ್ ಮಾಡಿ ಅಂತ ಹೇಳಿಲ್ಲ. ನಮ್ಗಿರೋಂಥ ಅವ್ರಿಗಿರೋ ವ್ಯತ್ಯಾಸ ಇದೆ. ನಮ್ಮ commitment without any constitution amendment it can be done. That's what 341 proviso says. ಅದನ್ನ ನೋಡಕ್ ತಯಾರಿಲ್ಲ ಅವರು. 341 ಅಮೆಂಡ್ಮೆಂಟ್ ಮಾಡಿ ಅಂದ್ರೆ ಮತ್ತೆ ಇವರಿಗೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಮಾಡಿ.